ಪ್ರತಿಯೊಬ್ಬರೂ ಪಾಟಿಸಬೇಕಾದ ಕೆಲವು ನಿಯಮಗಳು. 1. ಒಬ್ಬರು ಮುಡಿದ ಹೂವನ್ನು ಇನ್ನೊಬ್ಬರು ಮುಡಿಯಬಾರದು. 2. ತಲೆ ದಿಂಬಿನ ಮೇಲೆ ಯಾರು ಕುಳಿತುಕೊಳ್ಳಬಾರದೆಂದು ಹಿರಿಯರು ಹೇಳುತ್ತಾರೆ. 3. ಹೊಸ ಬಟ್ಟೆಗಳನ್ನು ಧರಿಸುವ ಮೊದಲು ಒಂದು ಮೂಲೆಯಲ್ಲಿ ಅರಿಶಿನವನ್ನು ಇಟ್ಟು ನಂತರ ಧರಿಸಬೇಕು. 4. ರಾತ್ರಿ ಮಲಗುವಾಗ ಕೆಲವರು ಹೆಂಗಸರು ಓಲೆಯನ್ನು ಬಳೆಗಳನ್ನು ತೆಗೆದು ಮಲಗುತ್ತಾರೆ, ಹೀಗೆ ಮಾಡಬಾರದು. 5. ಮಹಿಳೆಯರು ಕಪ್ಪು ಬಣ್ಣದ ವಸ್ತುಗಳನ್ನು, ಬಟ್ಟೆಗಳನ್ನು ಯಾವ ಕಾರಣಕ್ಕೂ ಧರಿಸಬಾರದು, ಇದು ಅಶುಭವಾಗಿರುತ್ತದೆ. 6. ಮನೆಯಲ್ಲಿ ಮಂಗಳವಾರ, ಶುಕ್ರವಾರ ಗಂಡಸರು ಕ್ಷೌರ ಮಾಡಬಾರದು, ಇದರಿಂದ ಮನೆಯಲ್ಲಿ ದರಿದ್ರವು ನೆಲೆಯಾಗುತ್ತದೆ. 7. ಪ್ರಸಾದದ ಸಲುವಾಗಿ ಯಾರಿಗಾದರೂ ತೆಂಗಿನ ಚಿಪ್ಪು ಕೊಡಬೇಕಾದರೆ ಕಣ್ಣು ಇರುವ ಚಿಪ್ಪನ್ನು ನೀವು ಇಟ್ಟುಕೊಂಡು ಮುಂದೆ ಇರುವ ಚಿಪ್ಪನ್ನು ಕೊಡಿ. 8. ಸ್ತ್ರೀಯರು ಕೂದಲನ್ನು ತೆರೆದಿಡಬಾರದು, ಇದು ಜ್ಯೇಷ್ಠಾದೇವಿಯ ಸ್ವರೂಪವಾಗಿದೆ. ಇದು ಮನೆಯಲ್ಲಿ ಮಂಗಳಕರ ನಡೆಯದಂತೆ ವಿಘ್ನವನ್ನು ಉಂಟು ಮಾಡುತ್ತದೆ. 9. ಹೊತ್ತು ಹುಟ್ಟುವ ಮೊದಲೇ ಮಹಿಳೆಯರು ಮನೆಯನ್ನು ಶುಭ್ರಗೊಳಿಸಬೇಕು. ಹೊತ್ತು ಹುಟ್ಟಿದ ನಂತರ ಎದ್ದು ಶುಭ್ರಗೊಳಿಸುವುದರಿಂದ ಮನೆಯಲ್ಲಿ ದರಿದ್ರ ಉಂಟಾಗುತ್ತದೆ. 10. ಏನನ್ನಾದರೂ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಬೇಕಾದರೆ ಶುಕ್ಲ ಪಕ್ಷದಲ್ಲಿ ಮಾಡಬೇಕು. ಅಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯ ಮಧ್ಯದಲ್ಲಿನ ದಿನಗಳಲ್ಲಿ ಮಾಡಬೇಕು. ಬಕುಳ ಪಕ್ಷದಲ್ಲಿ ಮಾಡಬಾರದೆಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.